ನನಗೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲದೆ ಏನು ಮಾಡ್ಲಿಕ್ಕಾಗಲ್ಲ. ಎಷ್ಟು ವಿಡಿಯೋ ಮಾಡಿದ್ರು ಕೂಡ ವೇಸ್ಟ್ ಅದು. ಹೆಲೋ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಯಾರು ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಯ್ತಾ? ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಗೆ ಗೊತ್ತೇ ಇದೆ Sonu Srinivas Gowda ಅವರು ಯಾರಂತ ಹೇಳ್ಕೊಂಡು. ಇದ್ರ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿದ್ರು ಇವರು. ಅಂದರೆ ಬೇಡಾಗಿದ್ದ ರೀಲ್ಸ್ ಎಲ್ಲ ಮಾಡಿಕೊಂಡು ಜನರ ಕೈಯೆಲ್ಲ ಉಗಿಸ್ಕೊಂಡು ಕಾಂಟ್ರವರ್ಸಿಗಳನ್ನು ಮಾಡ್ತಾ ಎಲ್ಲ ಮಾಡ್ತಾ ಇದ್ರು. ಇವಾಗ ಜನರು ಮೆಚ್ಚುವಂಥ ಕೆಲಸ ಮಾಡ್ತಾ ಇದ್ದಾರೆ, ತುಂಬ ಖುಷಿ ಆಗತ್ತೆ. ಇವಾಗ sevanti ಅನ್ನೋ ಒಂದು ಹುಡುಗಿನ ದತ್ತುವನ್ನು ಪಡ್ಕೊಂಡು ಇವರು ಸಾಕ್ತಾ ಇದ್ದಾರೆ. ಅಂದ್ರೆ ಅವ್ರ ತಂದೆ ತಾಯಿಗಳು ಗಾರೆ ಕೆಲಸ ಮಾಡ್ತಾ ಇದ್ರು. ಅಂದ್ರೆ ಅವ್ರ ಮನೆ ಪಕ್ಕಕ್ಕೆ ಕೆಲಸ ಮಾಡ್ತಾ ಇದ್ರಂತೆ ಅವರು. ಆ sevanti ಅನ್ನೋ ಹುಡುಗಿನ ನೋಡಿ ಇವ್ರಿಗೆ ತುಂಬಾ ಇಷ್ಟ ಆಗದೆ, ಅವ್ರನ್ನ ದತ್ತು ಪಡ್ಕೊಂಡು ನಾನು ಸಾಕ್ತೇನೆ ಅಂತ ಹೇಳ್ಕೊಂಡು ತಂದೆ ತಾಯಿ ಹತ್ರನೂ ಕೇಳಿದ್ದಾರೆ. ಆದ್ರೆ ಅವ್ರ ತಂದೆ ತಾಯಿಗೆ ಬಿಟ್ಕೊಡುವಂತ ಮನಸ್ಸಿಲ್ಲ, ಮಗಳಲ್ವಾ ಎಷ್ಟಂದ್ರು. ಸೊ ಹಾಗಾಗಿ ಕಡೆಗೆ ಆದ್ರೂ 2-3 ಜನ ಇದ್ದಾರೆ. ಮತ್ತು ತುಂಬಾ ಬಡವರು. ಅವ್ರ ಮನೆ ಎಲ್ಲ ತೋರಿಸಿದ್ದಾರೆ. ನಿಮಗೆ ವಿಡಿಯೋನ ಇದರಲ್ಲಿ ವ್ಲಾಗ್ಸಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. Sonu Srinivas Gowda ವ್ಲಾಗ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಎಲ್ಲ ಲೈಫ್ ಸ್ಟೈಲ್ ಅವ್ರದ್ದು, ಮತ್ತು ಆ ಮಗುನ ದತ್ತು ಪಡೆದುಕೊಂಡಂಥ ರೀತಿ, ಅವ್ರ ಮನೆಗೆ ಹೋಗಿದಂತಹ ರೀತಿ ಎಲ್ಲ ಅವರು ವಿಡಿಯೋ ಮಾಡಿ ಹಾಕುತ್ತಾ ಇದ್ದಾರೆ ಇದರಲ್ಲಿ ವ್ಲಾಗ್ಸಲ್ಲಿ. ಸೊ ನೀವು ನೋಡ್ಬೋದು ಅಲ್ಲಿ ಕೂಡ. ತುಂಬ ಜನ ನೋಡ್ತಾ ಇದ್ದೀರಾ ಅಲ್ಲಿ. ಒಳ್ಳೆ ಕಮೆಂಟ್ಸ್ ಕೂಡ ಬರ್ತಾ ಇದೆ. ಸೊ ಖುಷಿ ಆಗತ್ತೆ ಈ ಥರ ನೋಡಲಿಕ್ಕೆ. ಯಾಕಂದರೆ ತುಂಬ ಹಳೇದು ಒಂದು ಕಾಲ ಆಯಿತು, ಈಗಿನ ಒಂದು ಕಾಲ ಆಯಿತು. ಯಾಕಂತ ಹೇಳಿದ್ರೆ ಮುಂಚೆ ಎಲ್ಲ ಬೇಡಾಗಿದ್ದೆಲ್ಲ ರೀಲ್ಸ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಜನರ ಕೈಯಲ್ಲೆಲ್ಲ ಬೇಕಾಬಿಟ್ಟಿ ಅನ್ಸ್ಕೊಂಡಿದ್ದಾರೆ. ಸೊ ಇವಾಗ ಒಳ್ಳೆ ರೀತಿಯಲ್ಲಿದ್ದಾರೆ, ಎಲ್ಲ ಒಳ್ಳೆ ಕಮೆಂಟ್ಸ್ಗಳು ಬರ್ತಾ ಇದೆ. ಇನ್ನು ಮುಂದೆ ಆದರೂ ಕಾಂಟ್ರವರ್ಸಿಗಳು ಮಾಡ್ಕೊಳ್ಳದೆ, ಬೇಡಾಗಿದ್ದ ರೀಲ್ಸ್ ಎಲ್ಲ ಮಾಡದೆ ಈ ಥರ ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ಅಂದ್ಕೊಳ್ತೇನೆ ನಾನು. ಸೊ ಮತ್ತೆ ಪಾಪ ಹುಡುಗಿ sevanti ಅನ್ನೋ ಹುಡುಗಿ ಇವ್ರ ಜೊತೆ ಇರ್ಲಿಕ್ಕೂ ಕೂಡ ಇಷ್ಟಪಡ್ತಾಳೆ. ಮತ್ತೆ ನಿನ್ನೆ 2-3 ದಿನ ಆಯಿತು ಅವರಲ್ಲಿ ಹೋಗಿ ಆ ಹುಡುಗಿನ ಕರ್ಕೊಂಡು ಬಂದಿದ್ದಾರೆ. ಇದರ ಹಿಂದೆ ಅಲ್ಲಿ ಹೋಗೋದು ಬರೋದು ಮಾಡ್ತಾ ಇದ್ರು Sonu Srinivas Gowda ಅವರು. ಇವಾಗ ಅಲ್ಲಿ ಹೋಗಿ ಅಲ್ಲಿಂದ ಕರ್ಕೊಂಡ್ ಬಂದಿದ್ದಾರೆ ಆ ಹುಡುಗಿನ. ಚೆನ್ನಾಗಿ ನೋಡ್ಕೊಳ್ಳಿ, ಯಾಕಂದ್ರೆ ಹೇಳಿದ್ರೆ ಅಲ್ಲಿ ತಂದೆ ತಾಯಿನ ಬಿಟ್ಟು ಇಲ್ಲಿ ಕರ್ಕೊಂಡ್ ಬಂದಿರ್ತಾರೆ. ಚೆನ್ನಾಗಿ ನೋಡ್ಕೊಳ್ತಾಳೆ ಗೊತ್ತು, ಯಾಕಂದ್ರೆ ಅವಳಿಗೆ ಏನು ಅವಶ್ಯಕತೆ ಇದೆ ಎಲ್ಲ ತೆಗೆಸ್ಕೊಟ್ಟಿದ್ದಾರೆ ಅದು ತಂಗಿಗೂ ಮತ್ತೆ ಅಣ್ಣನಿಗೂ ಕೂಡ. ಸೊ ನೋಡ್ಕೊಳ್ತಾಳೆ ಅನ್ನೋ ಒಂದು ಭರವಸೆ ಇದೆ. ಇದೇ ಥರ ಮುಂದೆ ಒಳ್ಳೆ ಒಳ್ಳೆ ಕೆಲಸವನ್ನು ಮಾಡ್ತಾ ಇರಲಿ ಹೀಗೆ. ಸೊ ಗೈಸ್, ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೇದೋ ಕೆಟ್ಟದ್ದೋ ಕಮೆಂಟ್ ಮಾಡಿ ಗೈಸ್. <laughs> ಕಮೆಂಟು ಮಾಡ್ತಾ ಇಲ್ಲ, ಲೈಕು ಕೊಡ್ತಾ ಇಲ್ಲ, ಹಾಗೆ ಅಲ್ಲಿಂದ ಸಬ್ಸ್ಕ್ರೈಬು ಮಾಡ್ತಾ ಇಲ್ಲ. ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ತುಂಬ ಹೃದಯ ಧನ್ಯವಾದಗಳು ಅವರಿಗೆ ಹಾರ್ಟಿಂದ.
ಇನ್ನು ಕೆಲವರು ವಿಡಿಯೋ ನೋಡ್ತೀರಾ, ಕೆಲವು ಮತ್ತೊಂದು ಸಲ ವಿಡಿಯೋ ನೋಡ್ತೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈಗ ಹೊಸದಾಗಿ ಯೂಟ್ಯೂಬ್ ಜರ್ನಿ ಶುರು ಮಾಡಿದ್ದೇನೆ, ನನಗೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲದೆ ಏನು ಮಾಡಲಿಕ್ಕಾಗಲ್ಲ, ಎಷ್ಟು ವಿಡಿಯೋ ಮಾಡಿದರೂ ಕೂಡ ವೇಸ್ಟ್ ಅದು. ಸೊ ಇದು request. Okay, love you guys.